ತುಮಕೂರು ಹಾಲು ಒಕ್ಕೂಟದ ವತಿಯಿಂದ ಇವತ್ತು ರಸಮೇವು ವಿತರಣೆಯನ್ನು ಮಾಡ್ತಕ್ಕಂಥ ಕಾ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ದೀವಿ. ಇವತ್ತು ರಸಮೇವು ನಮ್ಮ ರಾಸುಗಳಿಗೆ ಅತ್ಯುತ್ತಮವಾದಂಥ ಒಂದು ಆಹಾರ. ಇದು ಭಾಳ ಪ್ರೋಟೀನ್ಯುಕ್ತವಾಗ್ತಕ್ಕಂಥ ಮತ್ತು ಅತಿ ಹೆಚ್ಚು ಹಾಲನ್ನು ಕೊಡ್ತಕ್ಕಂಥ ಮತ್ತು ಆರೋಗ್ಯದಲ್ಲಿ ಸದೃಢವಾಗಿ ಮತ್ತು ಅವುಗಳ ಶಕ್ತಿಯೂ ಕೂಡ ಹೆಚ್ಚತಕ್ಕಂಥ ಅತ್ಯುತ್ತಮವಾಗ್ತಕ್ಕಂಥ ಈ ಒಂದು ರಸಮೇವು ಹಸುಗಳು ಇವುಗಳನ್ನು ದಿನನಿತ್ಯ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ರೈತರುಗಳು ಆ ಒಂದು ವ್ಯವಸ್ಥೆಯನ್ನು ಮಾಡಿದಾಗ ಉತ್ತಮ ಆಗ್ತಕ್ಕಂಥ ಲಾಭ ಗಳಿಸೋದಕ್ಕೆ ಸಾಧ್ಯ ಆಗ್ತದೆ. ಈ ರಸಮೇವನ್ನು ತಯಾರು ಮಾಡ್ತಕ್ಕಂಥದ್ದು ಕೂಡ ಭಾಳ ಸುಲಭವಾದಂಥ ವಿಧಾನ. ಮತ್ತು ಮೆಕ್ಕೆಜೋಳವನ್ನು ನಮ್ಮ ರೈತರುಗಳು ಇವತ್ತು ಬೆಳೆದು ಅವನ್ನ ಹಸುಗಳಿಗೆ ಹಾಕ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅವನ್ನ ಹಸುಗಳಿಗೆ ಹಾಕ್ತಕ್ಕಂಥದ್ದನ್ನ ಹೊರತುಪಡಿಸಿ ಅವನ್ನ ಸಣ್ಣ ಸಣ್ಣದಾಗಿ ಚಾಪ್ ಕಟ್ರಿಂದ ಪೀಸ್ ಮಾಡಿ ಅದನ್ನು ಸುಮಾರು ಒಂದು ತಿಂಗಳ ಕಾಲ ಗಾಳಿ ಆಡದಂತಹ ಒಂದು ಪಾಲಿಥಿನ್ ಚೀಲದಲ್ಲಿ ಭದ್ರವಾಗಿ ಅದನ್ನು ಕಟ್ಟಿ ಮಡಗಿದಾಗ ಅದು ಒಂದು ರಸಮೇವಾಗಿ ಪರಿವರ್ತನೆ ಆಗ್ತದೆ. ಅಂಥ ಏನು ಮೇವನ್ನು ನಾವು ಹಸುಗಳಿಗೆ ಕೊಡೋದ್ರಿಂದ ನಿಜಕ್ಕೂ ಕೂಡ ನಮ್ಮ ರೈತರು ಹೆಚ್ಚಿನ ಹಾಲನ್ನು ಉತ್ಪಾದನೆ ಮಾಡಿ ಅತ್ಯುತ್ತಮವಾದಂಥ ಲಾಭ ಗಳಿಸೋದಕ್ಕೆ ಸಾಧ್ಯ ಆಗ್ತೈತೆ. ಮತ್ತು ಈ ಒಂದು ರಸಮೇವಿನ ಲಾಭ ಇವತ್ತು ನಿಜಕ್ಕೂ ಕೂಡ ಹೆಚ್ಚಿನದಾಗಿರ್ತಕ್ಕಂಥದ್ದು. ಇಡೀ ರೈತ ಕೊಡ್ತಕ್ಕಂಥ ಎಲ್ಲ ಮೇವುಗಳಿಗಿನ್ನ ಅತ್ಯುತ್ತಮ ಆಗ್ತಕ್ಕಂಥ ಒಂದು ಆಹಾರ ಪದ್ಧತಿ ಅಂದರೆ ಈ ರಸಮೇವು ಪದ್ಧತಿ. ಇದನ್ನು ನಮ್ಮ ರೈತರು ಪ್ರತಿಯೊಬ್ಬರೂ ಕೂಡ ಬಳಸ್ಕೋಬೇಕು. ಈ ಎಲ್ಲೆಲ್ಲಿ ಇವತ್ತು ರಸಮೇವನ್ನು ಬಳಸ್ಕೊಂಡು ನಮ್ಮ ರೈತ ಹಾಲಿನ ಉತ್ಪಾದನೆ ಮಾಡ್ತಾ ಇದ್ದಾನೆ, ಅಲ್ಲೆಲ್ಲವೂ ಕೂಡ ನಮ್ಮ ರೈತರು ಹೆಚ್ಚು ಲಾಭದಾಯಕ ಆಗೋದಕ್ಕೆ ಕಾರಣ ಆಗಿದೆ. ಇವತ್ತು ನಮ್ಮ ಸಿರಾ ತಾಲೂಕಿನಂಥ ಗ್ರಾಮೀಣ ಪ್ರದೇಶದ ನಮ್ಮ ರೈತರು ಹೆಚ್ಚಿನದಾಗಿ ಇತ್ತಿ ಗಮನವನ್ನು ಹರಿಸ್ಬೇಕಾಗ್ತದೆ. ಯಾಕೆಂದರೆ ರಸಮೇವಿನ ಒಂದು ಆ ತಯಾರಿಕೆ ಮಾಡ್ತಕ್ಕಂಥ ವಿಧಾನವನ್ನು ಪ್ರತಿಯೊಬ್ಬ ನಮ್ಮ ರೈತರಿಗೆ ಆ ತರಬೇತಿನೂ ಕೂಡ ಸಿಗಬೇಕಾಗ್ತದೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ತಾಲೂಕಿನಲ್ಲಿ ಅವೆಲ್ಲ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ನಾವೀಗಾಗಲೇ ಒಂದು ಸೂಕ್ತ ಕ್ರಮವನ್ನು ಕೂಡ ನಾವು ಕೈಗೊಂಡಿದ್ದೀವಿ. ಮತ್ತು ಏನು ಸಾಂಕೇತಿಕವಾಗಿ ಇವತ್ತು ಸುಮಾರು ಐದು ಟನ್ನು ಈ ಒಂದು ರಸಮೇವನ್ನು ಕೂಡ ರೈತರಿಗೆ ಇವತ್ತು ವಿತರಣೆ ಮಾಡಿ ಆ ನಮ್ಮ ರೈತರುಗಳ ಆ ಒಂದು ಆ ಮೇವನ್ನು ತಿಂದು ಯಾವ ರೀತಿ ಆ ಹಸುಗಳು ಹೆಚ್ಚು ಹಾಲನ್ನು ಕರಿತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ರೈತರಿಗೆ ಮನದಟ್ಟು ಮಾಡೋದಕ್ಕೆ ಇವತ್ತು ಪ್ರಾರಂಭಿಕವಾಗಿ ಒಂದು ವ್ಯವಸ್ಥೆಯನ್ನು ನಾವು ಕಮ ಕೈಗೊಂಡಿದ್ದೀವಿ. ಇದರಿಂದ ಆ ಹಸುಗಳಲ್ಲಿ ಇವತ್ತು ಹೆಚ್ಚು ಆರೋಗ್ಯ ಆಗೋದಕ್ಕೆ ಸಾಧ್ಯ ಆಗ್ತೈತೆ, ಸುಲಭವಾಗಿ ಇವತ್ತು ಆ ಒಂದು ಆಹಾರ ಜೀರ್ಣ ಆಗೋದಕ್ಕೂ ಸಾಧ್ಯ ಆಗ್ತೈತೆ. ಮತ್ತು ತಿಂದಂಥ ಅಷ್ಟು ಆಹಾರವೂ ಕೂಡ ಅದು ಒಳ್ಳೆ ಪ್ರೋಟೀನ್ ಆಗಿ ಈ ಎಲ್ಲ ಇವತ್ತು ಅಂಗಾಂಗಗಳಿಗೂ ಒಂದು ಹೊಸ ಶಕ್ತಿಯನ್ನು ಇವತ್ತು ಆ ಈ ಒಂದು ಏನು ರಸಮೇವು ಕೊಡೋದಕ್ಕೆ ಸಾಧ್ಯ ಆಗ್ತೈತೆ. ಮತ್ತು ಇದು ಭಾಳ ಸುಲಭ ಆಗ್ತಕ್ಕಂಥದ್ದು, ನಮಗೆ ಇದನ್ನು ಹಾಕ್ತಕ್ಕಂಥದ್ದು ಕೂಡ ಸುಲಭ, ಇದು ಸಮಯನೂ ಕೂಡ ನಮ್ಗೆ ಉಳಿತಾಯ ಆಗುತ್ತೆ. ಮತ್ತು ಇದರಲ್ಲಿ ಎಲ್ಲೂ ಕೂಡ ಈ ವೇಸ್ಟ್ ಆಗ್ತಕ್ಕಂಥ ಒಂದು ವ್ಯವಸ್ಥೆನೇ ಕೂಡ ಇರೋದಿಲ್ಲ. ಇದನ್ನು ನಾವು ಒಟ್ಟಾರೆ ರೈತರು ಇದನ್ನು ಬೆಳೀತಕ್ಕಂಥದ್ದನ್ನು ಮತ್ತು ರಸಮೇವನ್ನು ಮಾಡ್ತಕ್ಕಂಥ ವಿಧಾನವನ್ನು ಪ್ರತಿಯೊಬ್ಬ ನಮ್ಮ ಏನು ಹಸು ಕಟ್ಟಿರ್ತಕ್ಕಂಥ ರೈತರು ಅದನ್ನು ಬಳಸ್ಕೋಬೇಕು. ನಿಜ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಈ ತಾಲ್ಲೂಕಿನ ನನ್ನ ಎಲ್ಲ ರೈತ ಬಾಂಧವರಿಗೆ, ನನ್ನ ಉತ್ಪಾದಕರಿಗೆ ನಾನು ಮನವಿ ಮಾಡ್ತೀನಿ. ತಾವೆಲ್ಲರೂ ಕೂಡ ಇವತ್ತು ಮೇವನ್ನು ಬೆಳಿತೀರ, ಅದಕ್ಕೆ ಮೇವಿನ ಬೀಜಗಳನ್ನು ಕೂಡ ನಾವು ರಿಯಾಯಿತಿ ದರದಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. ಆ ಬಂದಂಥ ಮೇವನ್ನು ಸೂಕ್ತವಾದಂಥ ಸಂದರ್ಭದಲ್ಲಿ ನೀವು ಕಟಾವು ಮಾಡಿ ಅದನ್ನು ಇವತ್ತು ಪಾಲಿಥೀನ್ ಚೀಲಗಳನ್ನು ಕೂಡ ನಾವು ಸಬ್ಸಿಡಿ ದರದಲ್ಲಿ ಕೊಡ್ತೀವಿ. ಈ ಸರಿ ಬಜೆಟಲ್ಲೂ ಕೂಡ ನಾವು ಅದನ್ನು ಇವತ್ತು ಘೋಷಣೆ ಮಾಡ್ಕೊಂಡಿದ್ದೀವಿ. ನಿಮಗೆ ರಿಯಾಯಿತಿ ದರದಲ್ಲಿ ಇಂಥ ಚೀಲಗಳನ್ನು ಒದಗಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಂಥ ಚೀಲಗಳು ನೀವು ತೆಗೆದುಕೊಂಡು ಹೋಗಿ ಆ ಒಂದು ಮೇವನ್ನು ಅದನ್ನು ಸಣ್ಣದಾಗಿ ಆ ಚಾಪ್ ಕಟ್ರುಗಳು ಕೂಡ ತಾಲೂಕಲ್ಲಿ ಈಗಾಗಲೇ ಸಾಕಷ್ಟು ಕೊಡ್ತಾ ಇದ್ದೀವಿ. ಈಗಲೂ ಕೂಡ ಮುಂದಿನ ಒಂದೇನು ವಾರದಲ್ಲಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಚಾಪ್ ಕಟ್ಟುಗಳನ್ನ ಕೊಡೋ ಅಂಥ ವ್ಯವಸ್ಥೆಯೂ ಕೂಡ ನಾವು ಈ ತಾಲೂಕಿಗೆ ಇವತ್ತು ಮಾಡ್ತಾ ಇದ್ದೀವಿ. ಅವೆಲ್ಲವೂ ಕೂಡ ನಮ್ಮ ರೈತರು ಇಂಥ ಸವಲತ್ತುಗಳನ್ನು ಉಪಯೋಗಿಸ್ಕೊಂಡು ರಸಮೇವನ್ನು ಮಾಡ್ತಕ್ಕಂಥ ಒಂದು ವಿಧಾನವನ್ನು ತಾವು ಕಲ್ತ್ಕೋಬೇಕಾಗ್ತೈತೆ. ಇದರಿಂದ ನಿಮ್ಗೆ ಎಲ್ಲ ರೀತಿ ಉಳಿತಾಯ ಆಗ್ತೈತೆ. ಒಂದು ನೀವು ಬೆಳೆದಂಥ ಬೆಳೆ ಇವತ್ತು ವೇಸ್ಟ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಅದು ಸುಲಭನಾಗಿ ಹಸುಗಳಿಗೆ ಜೀರ್ಣ ಆಗೋದಕ್ಕೂ ಇವತ್ತು ಅನುಕೂಲ ಆಗ್ತೈತೆ. ಮತ್ತು ಇದು ತಿಂದಂಥ ಹಸು ಆ ದೇಹವೂ ಕೂಡ ಸದೃಢವಾಗಿರುತ್ತೆ. ಮತ್ತು ಅತಿ ಹೆಚ್ಚು ಕೂಡ ಹಾಲು ಉತ್ಪಾದನೆ ಆಗೋದ್ರಿಂದ ನೀವು ಈ ಒಂದು ರಸಮೇವನ್ನು ಮಾಡ್ತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಅದನ್ನು ಶೀಘ್ರದಲ್ಲಿ ನಮ್ಮ ತಾಲೂಕಿನ ರೈತರು ಬಳಸ್ಕೋಬೇಕು ಅಂತ ಕೂಡ ನಾನು ಮತ್ತೊಮ್ಮೆ ನನ್ನೆಲ್ಲ ರೈತ ಬಾಂಧವರಲ್ಲಿ ನಾನು ಮನವಿ ಮಾಡ್ತಾ, ಇವತ್ತೇನು ಒಂದು ಐದು ಟನ್ನು ಈ ಒಂದು ರಸಮೇವನ್ನು ನಮ್ಮ ಉತ್ಪಾದಕರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡ್ತಾಯಿದ್ದೀವಿ. ಈ ಒಂದು ಸರಳ ವಿತರಣಾ ಒಂದು ಸಭೆಯಲ್ಲಿ ನಮ್ಮ ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು ನಿಡಗಟ್ಟೆ ಚಂದ್ರಣ್ಣವರು, ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ಬುಕ್ಕಾಪಟ್ಟಣ ಅಧ್ಯಕ್ಷ ಆಗಿರ್ತಕ್ಕಂಥ ಶಿವರವರು ಮತ್ತು ಹುಣಸೆಹಳ್ಳಿ ಅಧ್ಯಕ್ಷ ಆಗಿರ್ತಕ್ಕಂಥ ಗುರುಮೂರ್ತಿರವರು, ನಮ್ಮ ಉದ್ರಾಮನಹಳ್ಳಿ ಗೇಟ್ನ ಮುಷ್ಟಿರಳ್ಳಿ ಗೇಟ್ ಪ್ರಕಾಶ್ ಅವರು, ನಮ್ಮ ಉಪ ವ್ಯವಸ್ಥಾಪಕರಾಗಿರ್ತಕ್ಕಂಥ ಗಿರೀಶ್ ಅವರು, ಸಾಕಷ್ಟು ಜನ ನಮ್ಮೆಲ್ಲ ಇವತ್ತು ಯುವಕರುಗಳು, ನಮ್ಮ ಉತ್ಪಾದಕರುಗಳು, ನಮ್ಮ ಅವರೆಲ್ಲರೂ ಕೂಡ ಇವತ್ತು ಬಂದಿದ್ದಾರೆ ರೈತರುಗಳು. ಇದನ್ನು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಸಂಘಗಳ ವ್ಯಾಪ್ತಿನಲ್ಲಿ ನೀವು ರೈತರಿಗೆ ಇದನ್ನು ಮನವರಿಕೆಯನ್ನು ಮಾಡಿಕೊಟ್ಟು ಇದನ್ನು ಹೆಚ್ಚು ಬಳಸೋ ರೀತಿಯಲ್ಲಿ ನೀವೆಲ್ಲರೂ ಕೂಡ ಕ್ರಮವನ್ನು ಕೈಗೊಳ್ತೀರಾ ಅಂತ ನಿಮ್ಮಲ್ಲಿ ನಾನೆಲ್ಲರಲ್ಲೂ ಮತ್ತೊಮ್ಮೆ ನಾನು ಮನವಿ ಮಾಡ್ತಾ ಇದನ್ನು ಇವತ್ತು ಸಾಂಕೇತಿಕವಾಗಿ ಇವತ್ತು ಕೊಡೋ ಅಂಥ ವ್ಯವಸ್ಥೆನ ನಾವು ಮಾಡ್ತಾಯಿದ್ದೀವಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid hormones ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.